Hi hello friends, welcome to back my YouTube channel. Friends, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕ್ರಿಸ್ಮಸ್ ಹಬ್ಬಕ್ಕೆ ಒಂದು ವಿಶೇಷವಾದ ವಿಡಿಯೋನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಆ ಕ್ರಿಯೇಟ್ ಮಾಡೋದಕ್ಕೆ ನಾನು ಸ್ಟೋರಿನ ಎಲ್ಲಿಂದ ತಗೊಂಡೆ ಮತ್ತು ಅದು ಪಿಕ್ಚರ್ಸ್ನ ಎಲ್ಲಿಂದ ತಗೊಂಡೆ ಅಂತ ಹೇಳಿಬಿಟ್ಟು ನಿಮಗೆ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ಕೂಡ ಇದೇ ತರಹ ಬೇರೆ ಬೇರೆ ವಿಡಿಯೋಗಳನ್ನು ಮಾಡ್ತಾ ಹೋಗ್ಬೋದು. ಬನ್ನಿ ಫ್ರೆಂಡ್ಸ್, ನಾನು ಈಗ AI chat boot ಅನ್ನೋ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ತುಂಬ ಸ್ಟೋರೀಸ್ಗಳಿದ್ದಾವೆ. ನಾವು ಏನು ಟೈಪ್ ಮಾಡ್ತೀವಿ ಆ ಸ್ಟೋರೀಸ್ ಬರುತ್ತೆ. ನೋಡಿ, ನಾನು ಈಗ Christmas celebration story in Kannada ಅಂತ ಹೇಳಿ ಟೈಪ್ ಮಾಡಿ ಅದನ್ನು ನಾನು ಸರ್ಚ್ ಮಾಡ್ತಾ ಇದ್ದೀನಿ. ಬರುತ್ತೆ ನೋಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಸ್ಟೋರಿ ಬಂದಿದೆ. ಇಲ್ಲಿ ಬಂದಿರುವಂಥ ಸ್ಟೋರಿನ ನಾವೇನು ಮಾಡಬೇಕು, ಶೇರ್ ಅಂತ ಇದೆ, ಕಾಪಿ ಅಂತ ಇದೆ. ಅಲ್ಲಿ ನಾವು ಕಾಪಿನ ಮಾಡ್ಕೋಬೇಕು. ಫುಲ್ ಪೇಜನ್ನು ಕಾಪಿ ಮಾಡಿಕೊಂಡು ನಾವು ತಿರ್ಗಾ ಮತ್ತೆ ಹೋಗಿ ಕ್ರೋಮಿಗೆ ಹೋಗಬೇಕು. ಅಲ್ಲಿ ಕ್ರೋಮಿಗೆ ಹೋಗಿ ವಾಯ್ಸ್ ಮೇಕರ್ ಅಂತ ಹೇಳಿ ಅಲ್ಲಿ ನಾವು ಟೈಪ್ ಮಾಡಬೇಕು. ಆಗ ವಾಯ್ಸ್ ಮೇಕರ್ ಓಪನ್ ಆಗುತ್ತೆ. ಫಸ್ಟ್ ಒಂದೇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ವಾಯ್ಸ್ ಮೇಕರ್ ಅಂತ ಹೊಡೆದಿದ ಮೇಲೆ ಫಸ್ಟ್ ಒನ್ನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಆದಮೇಲೆ ನೋಡಿ ಈ ಥರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೋಡಿ ನಾನು ಪೇಸ್ಟ್ ಮಾಡ್ತಾಯಿದ್ದೀನಿ, ಕಾಪಿ ಮಾಡ್ಕೊಂಡಿದ್ನಲ್ವ, ಅಲ್ಲಿ ಪೇಸ್ಟ್ ಮಾಡಿಕೊಂಡು ಕೆಳಗಡೆ ನೋಡಿ ಇಲ್ಲಿ ಕನ್ವರ್ಟ್ ಅಂತ ಇದೆ ಅಲ್ವಾ, ಅದನ್ನು ಮಾಡಿದರೆ ವಾಯ್ಸ್ ನಮ್ಮದು ರೆಡಿ ಆಗುತ್ತೆ. ಇಲ್ಲಿ
ಈ ಹಬ್ಬವನ್ನು ಪ್ರತಿ ವರ್ಷ ಡಿಸೆಂಬರ್ 25 ರಂದು ಜ್ಞಾಪಿಸುತ್ತಾರೆ. ಕ್ರಿಸ್ಮಸ್ ಹಬ್ಬದ ಕಥೆ ಇದು. ಯೇಸು ಕ್ರಿಸ್ತನ ಹುಟ್ಟಿರಲು ಹೆಚ್ಚು ಹಿಂದಿನ ಕಾಲದಲ್ಲಿ
ಈಗ ವಾಯ್ಸ್ ಸೆಟ್ ಆದಮೇಲೆ ನಾನು ಕೈನ್ ಮಾಸ್ಟರಿಗೆ ಹೋಗ್ತಾ ಇದ್ದೀನಿ. ಕೈನ್ ಮಾಸ್ಟರಿಗೆ ಹೋಗಿ ಅಲ್ಲಿ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ ಬನ್ನಿ. ನಾನು ಕೆಲವೊಂದು ವೀಡಿಯೋಸ್ಗಳನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ ಕ್ರಿಸ್ಮಸ್ಗೆ ಸಂಬಂಧಪಟ್ಟಿರೋ ಹಾಗೆ. ನಿನ್ನೆ ವಿಡಿಯೋದಲ್ಲಿ ನಾನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಇಮೇಜಸ್ ಮತ್ತು ವೀಡಿಯೋಸ್ಗಳನ್ನು ಅಂತ ಇದಕ್ಕೆ ಹೋಗಿ ಪಿಂಟ್ರೆಸ್ಟಿಗೆ ಹೋಗಿ ಅಂತ ಹೇಳಿಬಿಟ್ಟು ನಾನು ನಿನ್ನೆ ನಿಮಗೆ ತೋರಿಸಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಆ ವಿಡಿಯೋನ, ನೀವು ಅದನ್ನು ನೋಡಿಬಿಟ್ಟು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅದನ್ನು ತಿಳ್ಕೊಳ್ಳಿ. ಮತ್ತು ಸ್ಟೋರಿನ ಹೇಗೆ ಕಾಪಿ ಮಾಡಿಕೊಂಡು ಮತ್ತು ಕ್ರೋಮಲ್ಲಿ ಹೋಗಿ ನಾವು ಪೇಸ್ಟ್ ಮಾಡಿ ವಾಯ್ಸ್ನ ಹೇಗೆ ಕೊಡೋದು ಅನ್ನೋದನ್ನು ನಾನು ಈಗ ತಿಳಿಸ್ತಾ ಹೋಗ್ತೀನಿ ಬನ್ನಿ. ಈಗ ಆಲ್ರೆಡಿ ನೀವು ತಿಳ್ಕೊಂಡಿದ್ದೀರಾ ವಾಯ್ಸ್ನ ಹೇಗೆ ಕೊಡೋದು ಅಂತ. ಈಗ ವಿಡಿಯೋ ಎಡಿಟ್ ಆದಮೇಲೆ ಲಾಸ್ಟಲ್ಲಿ ಹೇಗೆ ವಿಡಿಯೋ ಕ್ಲಿಯರಾಗಿ ಕೊನೆಯದಾಗಿ ವಿಡಿಯೋ ಹೇಗೆ ಬರುತ್ತೆ ಅಂತ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ ಬನ್ನಿ. ಮೊದಲಿರುವಂಥ ವಿಡಿಯೋದಲ್ಲಿರುವಂಥ ಎಲ್ಲ ವಾಯ್ಸ್ನ ನಾನು ಮ್ಯೂಟ್ ಮಾಡ್ತಾಯಿದ್ದೀನಿ ನೋಡಿ. ಮ್ಯೂಟ್ ಮಾಡಿ ಮತ್ತೆ ನಂತರ ನಮ್ಮ ವಾಯ್ಸನ್ನು, ಅಂದರೆ ನಾವು ಡೌನ್ಲೋಡ್ ಮಾಡಿರುವಂಥ ವಾಯ್ಸನ್ನು ಅಲ್ಲಿ ಕೊಡಬೇಕು. ಅದರಿಂದ ಮೊದಲಿನ ವಾಯ್ಸನ್ನೆಲ್ಲ ಮ್ಯೂಟ್ ಮಾಡಬೇಕು.
ನಾವು ಆಗಲೇ ವಾಯ್ಸ್ನ ರೆಕಾರ್ಡ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಈಗ ನಾವು ಅಲ್ಲಿ ಆಲ್ಬಮ್ಸಿಗೆ ಹೋಗಿ ಅಲ್ಲಿ ಡೌನ್ಲೋಡ್ ಅಂತ ಇರುತ್ತಲ್ವ, ಅಲ್ಲಿ ಹೋಗಿ ನಾವು ಕ್ರೋಮಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ವಾಯ್ಸ್ ಮೇಕರ್ ವಾಯ್ಸ್ನ ನಾವು ಈಗ ಇಲ್ಲಿ ನಾವು ಸೆಟ್ ಮಾಡಬೇಕಾಗುತ್ತೆ.
ಕ್ರಿಸ್ಮಸ್ ನಾಲ್ಕು ಹುಟ್ಟುಹಾಕುವ ಹಬ್ಬವಾಗಿದ್ದು, ಇದನ್ನು ಪ್ರತ್ಯೇಕವಾಗಿ ದೇವನ ಮಗನಾದ ಯೇಸು ಕ್ರಿಸ್ತನ ಹುಟ್ಟುಹಬ್ಬವಾಗಿ ಆಚರಿಸುತ್ತಾರೆ. ಈ ಹಬ್ಬವನ್ನು ಪ್ರತಿ ವರ್ಷ ಡಿಸೆಂಬರ್ 25 ರಂದು ಜ್ಞಾಪಿಸುತ್ತಾರೆ. ಕ್ರಿಸ್ಮಸ್ ಹಬ್ಬದ ಕಥೆ ಇದು. ಯೇಸು ಕ್ರಿಸ್ತನ ಹುಟ್ಟಿರಲು ಹೆಚ್ಚು ಹಿಂದಿನ ಕಾಲದಲ್ಲಿ ನಂತರದ ವರ್ಷದವು ಏಕಕಾಲಕ್ಕೆ ದೇವದೂತಗಳು ಆಕಾಶದಲ್ಲಿ ಪ್ರಕಟವಾದರೆ. ಕೃಷ್ಣಹಳ್ಳಿ ದರ್ಸಕ್ಸ್ ಮತ್ತು ಬುದ್ಧಿವಂತರು ಅಳುದ ಯೇಸು ಮಾರ್ಗದರ್ಶನವನ್ನು ಬೆಳೆದರು. ಅವರು ನಕ್ಷತ್ರದ ಮೂಲಕ ಬೆರ್ತಲೆಹೇಮ್ಗೆ ಬಂದರು. ಅಲ್ಲಿ ಮಕ್ಕಳಿಗೆ ಚಿನ್ನ, ಕಡಲಿಮೆಳ್ಳು ಮತ್ತು ಲವಂಗ ಸುಂಕಗಳನ್ನು ನೀಡಿ ಹೋಗಿದರು. ಕ್ರಿಸ.
ಕ್ರಿಸ್ಮಸ್ ಉತ್ಸವ ಕತೆ. ಕೊಂಚ ಕಾಲಕ್ಕುಂಚೆ ಒಂದು ಸಣ್ಣ ಊರಿನಲ್ಲಿ ಗುಬ್ಬಕ್ಕಿಗಳ ಫಾರ್ಮ್ ಹುಡುಕುತ್ತಿದ್ದರು. ಊರಿನ ಎಲ್ಲಾ ಮಕ್ಕಳಿಗೆ ಕ್ರಿಸ್ಮಸ್ ಗೆಲ್ಲುತ್ತಿದ್ದರು. ಅವರು ಹೊಸ ವರ್ಷದ ಬಟ್ಟೆಗಳಲ್ಲೇ ದಿವಾಳಿ ಲೈಟಿಂಗ್ಗಳಲ್ಲಿ ಮುಳುಗುತ್ತಿದ್ದರು. ನೀಲಿ ಕ್ರಿಸ್ಮಸ್ ಮರ ಕಟ್ಟಿ ಅದನ್ನು ಅಲಂಕರಿಸುತ್ತ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ಥರ ವೀಡಿಯೋಸ್ಗಳನ್ನು ನೀವು ಬೇರೆ ಬೇರೆ ವೀಡಿಯೋಸ್ಗಳನ್ನು ಯೂಸ್ ಮಾಡಿಕೊಂಡು ನೀವು ಒಂದು ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಒಂದೇ ದಿನದಲ್ಲಿ ಮೊನಿಟೈಸೇಷನ್ ಆಗುವಂಥ ಸಾಧ್ಯತೆಗಳಿರುತ್ತವೆ. ಅದರಿಂದ ನಾನು ಈ ಥರ ವೀಡಿಯೋಸ್ಗಳು ಮಾಡಿ ಅಂತ ಹೇಳಿ ನಿಮಗೆ ಸಜೆಷನ್ ಕೊಡ್ತಾ ಇದ್ದೀನಿ. ಬೇರೆ ಬೇರೆ ಸ್ಟೋರಿಗಳನ್ನು ಕ್ರಿಯೇಟ್ ಮಾಡಿ ಫ್ರೆಂಡ್ಸ್. ಎಐನ ಯೂಸ್ ಮಾಡಿಕೊಂಡು ಒಳ್ಳೆ ಒಳ್ಳೆ ಸ್ಟೋರಿ ಕೊಡಿ, ಹಾಗೆ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನು ಹಾಕ್ತಾ. Okay, bye friends, happy Christmas in advance.